ತೊಟ್ಲಿಗೆ ಏನ್ ತಗೊಲಪ್ಪ? ಲೆಹಂಗಾ ತಕೊಲೆ, ನೌರಿ ತಕೊಲೆ, ಚಲೋನ್ ಸೀರೆನೇ ತಕೊಲಿ, ಏನ್ ತಕೊಲಿ?
ಯಾಕೆ ಪ್ರಿಯ, ಏನು ವಿಚಾರ ಮಾಡತ್ತಿ ಒಟ್ಟು?
ತೊಟ್ಲಿಗೆ ಏನ್ ತಕೊಲಿ ಅಂತ ವಿಚಾರ ಮಾಡತ್ತೀರಿ. ಅದ್ರಲಿಂದ ನನ್ ಮನ್ಸಿಗ್ ಬಿ ಶಾಂತಿ ಇರ್ಬೇಕ್, ನಿಮಗ್ ಬಿ ಚಂದ ಅನ್ಸ್ಬೇಕು.
ನಂಗೂ ಚಂದ ಅನ್ಸ್ಬೇಕು ಅಂದ್ರ ಒಂದ್ ಕೆಲಸ ಮಾಡಿ.
ಏನು?
ಡೈವರ್ಸ್ ತಕೋ, ಶಾಂತಿ ಇರ್ತಿ.
ಹಾ, ಡೈ ಡೈವರ್ಸ್ ಡ
ಡೈವರ್ಸ್ ಅಲ್ಲೇ, ದೇವದಾಸ್ they Devdas ಪಿಕ್ಚರ್ದಾಗ ಅಕ್ಕಿ ಐಶ್ವರ್ಯ ರಾಯ್ ಹಾಕೋತಾರ ನೋಡ್, ಅದು ಪಿಕ್ಚರ್ ದೇವದಾಸ್ ದೇವದಾಸ್ ಅಂದೆ, ಡೈವರ್ಸ್ ಅಲ್ಲ.
ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ, ಹೇಳಣ್ಣ, ಯಾರು ಕೊಡಂತ್ರಿ?
ನಂಗೊಂದ್ ಚೆನ್ನ ಟೋಪಿ ಕೊಡ್ರಿ.
ಅವನಿಗೆ
ಟೋಪಿ ಬೇಕು.
ಅಕ್ಕುರಿ ಸಾಬ್ರೆ, ಅವನ್ಗೆ ಯಾಕೆ ಮುದ್ದಾಳತ್ತೀರಿ?
ನಮ್ ದುಕಾನ್ದಾಗ ಯಾಂಗ್ ಐಟಮ್ ಕೇಳ್ತಾರ ಆ ಜಾಗಕ್ಕೆ ಮುದ್ ಕೊಟ್ಟೆ ಕೊಡ್ತೇವ್.
ಮತ್ ನನಗೊಂದ್ ಚಡ್ಡಿ ಕೊಡ್ರಿ ಸಾಬ್ರೆ.
ಚಡ್ಡಿ ಬೇಕು ನಿನಗ?
ಹ್ಮ್.
ಚಡ್ಡಿ ಬೇಕಾ ನಿನಗ?
ಆ ಅಣ್ಣ, ಇವ್ ನಾವು ನೀವ ಇವತ್ತು ಸುಳುಕಿ ಏನೋ ಸಿದ್ಧ ಫೋನ್ ಹಚ್ತದ ನೋಡು.
ಹ್ಮ್ ಹಾ ಅವನವ ಎಫ್ ಎಫ್ ವಿಡಿಯೋ ಕಾಲ್ ಆತನ ಎಫ್.
ನಮ್ ಪವರ್ ಏನದ?
ಹ್ಮ್ ಏನ್ ತಕೊನ
ಏಯ್ ಏಯ್ ಕುಕ್ಳ, ಅಂಜ್ ಬರಲ್ಲಿ ಮತ್ ವಿಡಿಯೋ ಕಾಲ್ ಮಾಡ್ತಿಗೆ.
ಆತನು.
ಏಯ್
ಏಯ್
ಏನ್ಗ
ನೋಡಿಕ ಹಂಗ ಇಕ್ಕ ಫಿಟ್ಟು ಪೂರಾ
ಕರ್ದ ಬರಲಿ ಏಕ ಅಣ್ಣ ನಾನು ಏ ಬೇರೆಗಳು ಚಿಕನ್ ಮಟನ್ ಹೆಂಡ್ತಿಗೆ ಅಂಜ್ ಬಂದಿಲ್ಲ ಏನು ರೊಕ್ಕ ಹೋಯ್ತು ಅಂತ ಬಂದಿಲ್ಲ ಗೈ.
ಎಲ್ಲ ಮತ್ತೆ ಫಿಟ್ ಅದ.
ಇಲ್ಲಿ ನೋಡಿಕ ಅಣ್ಣ, ನಾವು ಪೂರಾ ನಾಲ್ಕೈದು ಬೀರ್ ಮುಗ್ಸಕ್ ಒಂದ್ ಫುಲ್ ಬಾಟಲ್. ಏ ಚುಳಕೆ ಯಾಕೆ ಮಾಡಿದ ವಿಡಿಯೋ?
ಏನಿಲ್ಲ ಅಣ್ಣ, ಬೇಕಂತ ಹಚ್ಚಿದೆ ನಾನೇ. ಏನೇ ಏನ್ ಮಾಡತ್ತೀರಂತಿ ಜರ ಕೆಲ ವೈನಿ ಮಾತಾಡ್ತಾರಂತ ಜರ ನೋಡಿಕ.
ನೀ ಬಾ ಜರ ಮನಿಗ್. ನೀ ನನಗ ಕೂಸಿಗೆ ಬಿಟ್ಟು ಹೋಗಿ ಪಾರ್ಟಿ ಮಾಡ್ಲತ್ತಿದಿ. ಬಾ, ನಿಂದ್ ಮಾಡ್ತೆ ಹೊಸ ವರ್ಷ ನಮ್ಮ ಮನಿ.
ಸತ್ತು ಬೇಟ, ನಿಂದ್ ಹೊಸ ವರ್ಷದ ಯಾಕೋ ಹಣೆ ಬರ ಖರಾಬ್ ಕಾಣತ್ತದ. ಹೆಂಗ್ ಬಿ ಅದ ನಿಂದ ಇವತ್ತು.
ನಮಸ್ಕಾರ ಸಿದ್ದಣ್ಣವ್ರಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ, ನಮಸ್ಕಾರ. Advance happy new year.
ಖುಷಿ happy new year ಅಣ್ಣ, ಅಡ್ವಾನ್ಸ್.
ಅಣ್ಣ.
ಹೊತ್ಮಣಿಗೆ ಆ ಕಡೆ ಹೊಲ ಕಡೆ ಬರೋಣ ಎಲ್ಲರೂ.
ಎಲ್ಲಿಗೆ ಅಣ್ಣ?
ಇವತ್ತೆಲ್ಲ ಹೊತ್ಮಣಿ ನಮ್ ಕಡೆನೇ ಅದ.
ಏನದ?
ಎಲ್ಲ ನಿಮಗ್ ಏನ್ ಬೇಕು, whisky, rum, beer, chicken, mutton, ಅಂಡಿ, ಇವೆಲ್ಲ ಹೊಲಸ್ ಚೀಸ್ ತಿಂಬೋದ್ರಲಿಂದ ಮನುಷ್ಯನ ದೇಹದ ಮೇಲೆ ಏನೇನ್ ಪರಿಣಾಮ ಬೀಳ್ತಾವ ಅಂತ ಹೇಳಿ ಪ್ರವಚನ ಹೇಳಕ್ ನಂಬಲ್ಲ ಅಪ್ಪ ಹೊಂಟ್ರ ಜರ ಬರ್ಲಿ ಅಂತೀನಿ.
ಹ್ಮ್. ಹ್ಮ್. ಇನ್ನ ಅವನ ಪ್ರವಚನ ಹೇಳತ್ತಾನ, ಪಾರ್ಟಿನೇ ನಮಗ್ ಕೊಡ್ಲತ್ತಾನ ಅಂತ ನಾಲತ್ತದೆ. ಹೇ, ಇನ್ನ
ನೀ ಪಾರ್ಟಿ ಕೊಡ್ತಾನ, ನಾ ಎಷ್ಟು ಖುಷಿಯಾಗಿದೆ.
ಈಗ ಹೇಳೋದೇ ತಪ್ಪದನೋ ಅದು ಅವತ್ತು.
ನಾವು ನಾವೇ ಮುಂಜಾನೆ ಹಿಡಿದು ಓಡಾಡತ್ತೆ ನಿನಗ ಮುಂಜಾನೆ ಹಿಡಿದು ಉಪವಾಸ ಅನಸ್ ನಾವು ನೀನು ಕೇಳ ಓಡಾಡತ್ತೆ ಮುಂಜೆ ಮುಂಜಾನೆ ಎಲ್ಲ ಅದು ಪ್ರವಚನ ಕೇಳಕ್ ಹೋಯ್ಲತ್ತ ನೋಡಿ.
ಹೊಡ್ಯ ಹೊಡ್ಯ ಹೊಡ್ಸಿ.
ಏಯ್, ಹೊಲ್ದಾಗ ಏನ್ ಹೇಳಕ್ ಹೋಗಿದಿ?
ಇಲ್ಲಣ್ಣ.
ಏ ತಿಂದೇನು ಕ್ವಾಟ್ ಆಗಿದ್ ನೋಡು ನೋಡು, ಜರ ಬರಿಕಾಗು.
ನಾ ನಿಮ್ಮ ಅಪ್ಪನ್ ತಿಲ್ಲತ್ತೀನಿ ಅಣ್ಣ. ಏ ನಿನ್ನ ಅವನ್.
ಏ ಏನ್ ಬುದ್ಧಿ ಕಲ್ತಿದೋ? ಏನ್ರ ಓದಿ ಬರ್ದಿ ನೌಕರಿ ಹಚ್ಕೊನೋ, ಏನ್ ಕ್ವಾಟ್ ಆಗಿದ್ ನೋಡು.
ನೀ ಅಂತಿಲ್ಲ, ಓದಿ ಬರ್ದಿ ತೋಲ್ ಕಿತ್ತಿರ್ತೀನಿ, ನನಗೆ ಓದಲ್ಲತ್ತಿ ನೋಡಿ ನಿನ್ನ ಅವನ್. ನೀ ನನ್ ನೀ ನಂದು ಹೊಲದ ಬಂದು ಹಿಂಗನ್ ಸರ್ತಿ, ನೀ ಕುಂದಿ ಮ್ಯಾಗ ಹೊಲಿತೇನೆ ನೀನ್ ನೋಡಿ.
ಈಗಿನ ಪಾರ್ಗಳಿಗೆ ಏನ್ ಬಿ ಅನ್ಬಾರ್ದ್ರು ಯಪ್ಪ, ಡೇಂಜರ್ ಅದ ಪಾರ.
ಬಂದ್ರಿ.
ಹೂನೆ.
ನಿಮಗ್ ಏಟ್ ಘಾಟ ಆಗ್ಲತ್ತದ್ರಿ, ಏಟ್ ಸಾಡೆ ಸತಿ ಸುತ್ಕೊಂಡದು?
ದೇವ್ರಾಣಿನೇ ಪ್ರಿಯ, ನನಗೆ ಸಾಡೆ ಸತಿ ಇದ್ದಿದ್ದಿಲ್ಲ ಪೈಲೆ.
ಮತ್ತೆ ಯಾಗೇನ್ ಹಿಡಿದು ಸುತ್ಕೊಂಡ ನಿಮಗ್ ಸಾಡೆ ಸತಿ?
ನನ್ನ ಮದುವೆ ಆದ್ಮೇಲೆ ಸಾಡೆ ಸತಿ ಸುತ್ಕೊಂಡಿದೆ ನನಗ.
ಹ್ಮ್ ಯಾಕ್ರಿ, ಏನಾಗ್ಯದ? ತೋಲ್ ಪರೇಶಾನ್ ಇದ್ರಿ?
ಅರೆ ಗೊತ್ತು, ತೋಲ್ ತಲೆ ಖರಾಬ್ ಆಗಿದೆ ಸುಮ್ಮನೆ.
ಯಾಕ?
ನಮ್ಮ ದೋಸ್ತನ ಎಮ್ಮಿ ಇಲ್ಲ, ಅದು ಕರ್ರಗ್ ಧಮ್ಮಂದು.
ಹಾ.
ಅದಕ್ಕೆ ಇವತ್ತು ಇಬ್ಬರು ಆಗಿ ಲಕ್ಸ್ ಸಾಬೂನ್ ಹಚ್ಚಿ ಎರಡು ಗಂಟೆ ಮೈ ತೊಳೆದಿದ್ದೆವು.
ಹ್ಮ್.
ಪಾಪ ಜರ ಬಿಸಿಲಿಗೆ ಓಡಾಡ್ತದ ಅಂತೇಳಿ ಬಿಟ್ರ ಹತ್ತು ನಿಮಿಷದ ಹೋಗಿ ಮತ್ತೆ ಕೆಸರಾಗ ಹೊಳ್ಳಾಡಿ ಹೆಂಗ್ ಇದ್ದಂಗ ಆಗ್ಯದ.
ಅಪ್ಪಗ ಹಾ.
ತಲೆ ಖರಾಬ್ ಆಗಿ ಗೊತ್ತದ, ಯಾವ್ದ್ರ ಕಟ್ಕೊ ಹೋಯ್ದ ಕೂಡಲೇ ಒಂದು ಸಿಟ್ಟು ಬಂದಿತ್ತು.
ಹ್ಮ್.
ಖರೆ ಒಂದು ವಿಚಾರ ಮಾಡ್ದ,
ಏನಂತ?
ಈ ಹೆಣ್ಣು ಹೆಣ್ಣೆ ಅಲ್ಲ, ಮೇಕಪ್ಪರ ಮಾಡ್ಕೋಬೇಕೆ ಮೈ ತೊಳ್ಕೊಂಡ್ಮೇಲೆ.
ಹ್ಮ್. ಹ್ಮ್. ರೀ, ರಾತ್ರಿ ನನ್ ಕಾಲಿಗೆ ಹತ್ತಿ ಉಗುರೇ ಹೋಗ್ಯದ್ರಿ.
ಹಾ. ಅಯ್ಯಪ್ಪ, ಹಿಂಗ ಮತ್ ರಾತ್ರಿ ಹಿಡ್ದು ಏನ್ರ ಹಾಕಿದೆಲ್ಲ ಅದಕ್ಕ?
ಹ್ಞೂ ರೀ, ಎರಡು ಮೊಬೈಲ್ಗಳ್ದಾಗ ಸ್ಟೇಟಸ್ ಹಾಕಿದ ಖರೆ, ಇನ್ನ ಕಮ್ಮಿ ಆಗಿಲ್ಲ.
ಯಪ್ಪ, ಏಳೇಳು ಜನ್ಮಕ್ಕಿಂತ ಹೇಳ್ತೀನಿ ನಂಗೆ ಬ್ಯಾಡ, ಇದು ಒಂದೇ ಜನ್ಮ ಸಾಕು ನನಗ.
No, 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 no.
ಮದ್ದು ಹಚ್ಚಿದೆಲ್ಲ ಅಂತ ಕೇಳತ್ತೇನೆ. ಅಕ್ಕೋ, ದವಾಖಾನಿಗೆ ಹೋಗಿದಲ್ಲ ಪ್ರಿಯ, ಯಾಕೆ ಬಂದಿ?
ಹೀಗೆ ಬಂದೆ ರೀ.
ಏನಾಗ್ಯದ ಅಂದ್ರು ಮೇಡಮ್ ಅವರು?
ಅದ ಏನೋ ಬಿ ಪಿ ಹೆಚ್ಚಿಗೆ ಆಗ್ಯದಂತ್ರಿ. ಬಿ ಪಿ ಅಂದ್ರೆ ಏನು?
ಬಿ ಪಿ ಹೆಚ್ಚಾಗ್ಯದಂತ.
ಹ್ಮ್.
ಅದೇ ಬಿ ಪಿ ಅಂದ್ರೆ ಅದೇ ಬೇರೆ ಪಂಚಾಯತಿ ಮನಿ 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 ತಿರುಗಿ ಮಾಡೋದು ಬೇಡ ಅಂತ ಅದೇ ಹೆಚ್ಚಾಗ್ಯದ.
No, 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 no.
ರೀ, ಎರಡ್ ಸಾವಿರದ ಇಪ್ಪತ್ತ್ಮೂರು ಲಾಸ್ಟ್ ಮಂತ್ ನಡ್ದದ. ನಾ ನಿಮಗೆ ಏನ್ ಬಿ ಬೈದಿದೆ, ಹೊಡೆದಿದೆ, ಬಡ್ದಿದೆ ಅಂತ ನೀ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಿ ರೆಡಿ ಇರು. ಖಾಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ಯಾಲೆಂಡರ್ ಬದಲಾಸ್ತಾರ, ನಾ ಅಲ್ಲ. ತಿಳಿತಾ? ಏ, ಯಾಕೆ ಮಕ್ಕೊಂಡಿದಿ? ಹೇಳ, ಉಂಡ್ ದಂಧಕ್ ಹೋಗ್ಯಾಳ.
ಏನ್ ದಂಧೆ ದಂಧೆ ದಂಧೆ, ಮದ್ವೆ ಆಗಿ ನೋಡಿದ್ರೆ ದಂಧೆನೆ ಮಾಡತ್ತಿದೆ. ನಂಗೆ ಸಾಕಾಗ ದಂಧೆ ಮಾಡಿ ಮಾಡಿ ಇವತ್ತು ಫುಲ್ ರೆಸ್ಟ್ ಮಾಡ್ತೆ, ಮನೆಗೆ ಇರ್ತೇನೆ.
ಹಂಗ ರೆಸ್ಟ್ ಮಾಡ್ತಿ ನಡಿ. ಮತ್ ನಮ್ಮ ಮದಿ ಕ್ಯಾಸೆಟ್ ನೋಡರ.
ಆ ಏನ?
ನಮ್ಮ ಮದಿ ಕ್ಯಾಸೆಟ್ ನೋಡರ.
ಇಲ್ಲ ಅವಲ್ಲ, ನಾ ದಂಧಕ್ಕೆ ಹೋಯ್ತೆ. ಟಿಫಿನ್ ಬಿ ಬೇಡ ನಿಂದು. ನಾ ಏನ್ ಮಾಡ್ತೀನಿ?
ನಿಂದು ಆ ಕೆಳಗಿನಕಿಂತ ಏನ್ ಚಕ್ಕರ್ ನಡ್ದದ?
ಕೆಳಗಿನಕಿ?
ಹಾ.
ಕೆಳಗಿನಕಿ ಯಾರೇ ನಂಗೆ ಗೊತ್ತಿಲ್ಲ. ಕೆಳಗಿದ್ದರು ಯಾರು ನನ್ಗೆ ಗೊತ್ತೇ ಇಡಲ್ರು.
ಖರೆ ಖರೆ ಖರೆ.
ಇಲ್ಲ, ಗೊತ್ತಿಲ್ಲ. ಗೊತ್ತಿಲ್ಲ.
ಮತ್ತ ಅಕ್ಕಿ ಗಂಡನ್ ಸರಿ ಜಗಳ ಆಡ್ಲತ್ತರ ಯಯ ತನಕ ಮ್ಯಾಲಿನ ನನ್ ಸಂಘಟನ ಅಯ್ಯ ತನಕ ನಾ ಯಾರಿಗ್ ಅಂಜಲ್ಲಪ್ಪ. ಖರೆ ಖರೆ ಖರೆ.
ಯಪ್ಪ, ನನಗೆ ಒಯ್ಯೋ ದೇವ್ರೇ, ಇದ್ರ ಸಂಕಟನ ಇರಲ್ಲ.